ಮಾಡ್ಬೇಕಾಯ್ತು ಪ್ರೆಸ್ ಮೀಟ್. ಅದು ಅನಿವಾರ್ಯವಾಗಿ ಫೇಕ್ ನ್ಯೂಸ್ ನೀವು ತಗೊಳ್ಳಿ, ಏನೇನ್ ಮಾಡಿದೀವಿ ಅಂತ ಹೇಳಿ ಜನರಿಗೂ ಗೊತ್ತಾಗಲಿ. ಮುಂಚೆ ಎಲ್ಲ ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತೈದು ತುಂಬಾ ಬರೋರು, ಕರೆಕ್ಟಾ? ಈಗ ಯಾಕೆ ಬರಲಿಲ್ಲ? ಯಾಕಂದ್ರೆ ಕಾಪಿ ಹೊಡೆಯೋದು ನಿಲ್ಲಿಸಿದೀವಿ. ಪರೀಕ್ಷೆಯ ಪವಿತ್ರತೆಯನ್ನ ನಾವು ಕಾಪಾಡಿರ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ಕೊಟ್ಟಿದ್ದು ಬರೀ ಹತ್ತೇ ಪರ್ಸೆಂಟ್. ಹತ್ತು ಪರ್ಸೆಂಟ್ ಗ್ರೇಸು ಕೋವಿಡ್ ಆದ್ಮೇಲೆ ಸ್ಟ್ಯಾಂಡರ್ಡ್ ಆಗಿ ಮಾಡ್ಬಿಟ್ಟಿದ್ದಾರೆ ಇದೇ ಸರ್ಕಾರ, ಇದೇ ಬಿಜೆಪಿ ಅವ್ರು ಮಾಡಿರೋ ತಿಳ್ಕೊಳ್ಳಿ. ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ, ಕೊಟ್ಟಿದ್ದು ಹತ್ತೇ ಪರ್ಸೆಂಟ್. ಅದು ಈ ವರ್ಷಕ್ಕೆ ಮಾತ್ರ. ಯಾಕೆಂದ್ರೆ ಎಕ್ಸಾಮಿನೇಷನ್ ನಾವು ಸ್ಟ್ರಿಕ್ಟ್ ಆಗಿ ಮಾಡಿದಾಗ ಅನಿವಾರ್ಯವಾಗಿ ಪಾಪ ಮಕ್ಕಳಿಗೆ ಪಾಠ ಹೇಳ್ಕೊಡೋದ್ರಲ್ಲಿ ಹಿಂದೆ ಜರ್ದಿರ್ತಕ್ಕಂಥದ್ದು ನಮ್ಮ ಇಲಾಖೆ ಟೀಚರ್ಸ್ ನಮ್ದಿದೆ. One of the best teachers ತಿಳ್ಕೊಳ್ಳಿ. None of the teachers are ಇದು ಎಲ್ಲ ಮೆರಿಟೆಡ್ ಟೀಚರ್ಸ್. ಆದ್ರೆ ಪಾಠ ಹೇಳ್ಕೊಡೋ ವ್ಯವಸ್ಥೆಯಲ್ಲಿ ನಾವು ಹಿಂದೆ ಹೋದಾಗ ಇವತ್ತು ಜವಾಬ್ದಾರಿ ನಾನು ನನ್ನ ಇಲಾಖೆಯಿಂದ ತಗೊಂಡಿದ್ದೀವಿ, ಇಲಾಖೆ ವತಿಯಿಂದ ಟೀಚರ್ಸ್ ತಗೊಂಡಿದ್ದಾರೆ. ಪಾಠನ ಫಸ್ಟ್ ಇಂದಲೇ ಚೆನ್ನಾಗಿ ಹೇಳ್ಕೊಡ್ತಕ್ಕಂಥ ಪದ್ಧತಿ ನಡೀತದೆ. ಶಿಕ್ಷಕರು ತಗೊಂಡಿದ್ದಾರೆ ಅಂತ ಹೇಳಿದ್ರು. ನಾವು ಭಾಗ್ಯಗಳನ್ನು ಕೊಟ್ಟು ನಾವ್ ಎಷ್ಟು ಜನರು ತಗೊಂಡಿದ್ದೀವಿ ಅಂತ ಹೇಳಿ. ಸುರೇಶ್ ಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಜನರನ್ನ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ. ಎಷ್ಟು? ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಎರಡ್ ಸಾವಿರ ತಗೊಳ್ಳೋಣ. ಮಹೇಶ್ ಅವರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೇಳು, ಬರೀ ಸಾವಿರದ ಏಳ್ನೂರ ಇಪ್ಪತ್ತೇಳು. ಇವ್ರು ಮಾತಾಡ್ತಾರಲ್ಲ, ಇವರು ನನ್ನ ಬಗ್ಗೆ ಹಗುರವಾಗಿ ಮಾತಾಡ್ತಾರಲ್ಲ, ಅವ್ರ ಹಣೆ ಬರ ಹೇಳ್ತಾ ಇದ್ರು, ನಾನು ಹೇಳ್ತೀನಿ. ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಸುರೇಶ್ ಕುಮಾರ್ ಅವರು ಮತ್ತೆ ಸಾವಿರದ ಒಂದೂರ ಎಂಬತ್ತು ಐದು, ಅಂದ್ರೆ ಹೆಚ್ಚು ಕಮ್ಮಿ ಮೂರ್ ಸಾವಿರದ ಒಂದೂರು ಸುರೇಶ್ ಕುಮಾರ್ ಅವರು ಅಷ್ಟು ವರ್ಷ ಮಿನಿಸ್ಟರ್ ಆಗಿ. ಬಹಳ ಅವ್ರ ಬಗ್ಗೆ ಗೌರವ ಇತ್ತು ನನಗೆ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಹೋಯ್ತದು, ಈಗ ಇಟ್ಕೊಳ್ಳಲ್ಲ. ಮಧು ಬಂಗಾರಪ್ಪ ಎಷ್ಟು ಮಾಡಿದ್ದಾರೆ? ಮಧು ಬಂಗಾರಪ್ಪ ಒಂದು ವರ್ಷ ಆಗಿದೆ ನಮ್ಮ ಸರ್ಕಾರ. ನೋಟಿಫಿಕೇಶನ್ ಅವರೇ ಮಾಡಿದ್ರು, ಚುನಾವಣೆ ಪೂರ್ವಕವಾಗಿ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು ಅಷ್ಟೇ. ಕೇಸ್ಗಳಿತ್ತು, ನೀವೆಲ್ಲ ಬಂದು ಕೇಳ್ತಾ ಇದ್ರಿ ಯಾವ ರಿಕ್ರೂಟ್ಮೆಂಟ್, ಯಾವಾಗ ರಿಕ್ರೂಟ್ಮೆಂಟ್. ಎಷ್ಟು ಜನಕ್ಕೆ ಮಾಡಿದ್ರು ಗೊತ್ತಾ? ಹದಿಮೂರು ಸಾವಿರ ಜನರನ್ನ ರಿಕ್ರೂಟ್ಮೆಂಟ್, ಅದರೊಳಗೆ ಈಗ ಹನ್ನೆರಡು ಸಾವಿರ ಜನರನ್ನ ಆಗ್ಲೇ ಪಾಠ ಹೇಳ್ಕೊಡೋದಕ್ಕೆ ಅವ್ರ ಶಾಲೆಗಳಿಗೆ ಸೇರಿದ್ದಾರೆ ಈ ಜಾನ್ವರಿಯಲ್ಲಿ. ಇವ್ರು ತಗೊಳ್ಳಿಲ್ಲ, ಅನುದಾನಿತ ಶಾಲೆಯಲ್ಲಿ ತಗೊಳ್ತಾ ಇದೀವಿ ನಾವು. ಮನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮತ್ತೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಇನ್ನು ನಲವತ್ಮೂರು ಸಾವಿರ ನಮ್ದು ಹುದ್ದೆ ಖಾಲಿ ಇದೆ. ಮತ್ತೆ ಟೀಚರ್ಸ್ ನಾವು ತಗೊಳ್ತಾ ಇದೀವಿ ನಾವು. ಮತ್ತೆ ಈಗ ಕಾಲ್ಫಾರ್ ಮಾಡ್ತೀವಿ, ಯಾಕಂದ್ರೆ ನಾವು ಟೀಚರ್ಸ್.
Second year P U C ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಏಳು ಲಕ್ಷ ಜನರು ಫಸ್ಟ್ ಎಕ್ಸಾಮ್ ತಗೊಂಡ್ರು. ಐದು ಲಕ್ಷದ ಇಪ್ಪತ್ತ ನಾಲ್ಕು, ಬೇಕಾದ್ರೆ ನಿಮಗೆ ಈ ಕಾಪಿ ಕೊಡ್ತೀನಿ. ಆ, ಐದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ಜನರು ಪಾಸ್ ಆದ್ರೆ ಎಂಬತ್ನಾಲ್ಕು ಪರ್ಸೆಂಟ್. ಇದು ಹೋದ ವರ್ಷ ನಾನು ಹೇಳೋದು, ಹೋದ ವರ್ಷ ನಾನು ಬರಕ್ಕೆ. ಅದಾದ ತಕ್ಷಣ ಟಕ್ ಅಂತ ಹೇಳಿ ನಾನು ಸೆಕೆಂಡ್ ಎಕ್ಸಾಮ್ ಮಾಡಿದೆ, ನಮಗೆಲ್ಲ ಗೊತ್ತಿದೆ ಬಹುಶಃ. ಒಂದು ಲಕ್ಷದ ಐವತ್ತೆಂಟು ಸಾವಿರ ಸೆಕೆಂಡ್ ಎಕ್ಸಾಮ್ ತಗೊಂಡ್ರು. ಅದರಲ್ಲಿ ಐವತ್ತು ಸಾವಿರ ಜನರು ಪಾಸ್ ಆದ್ರು, thirty two percent. Second supplementary ಅಂತ ಹೇಳಿ for the first time in the country ನಾವು ಟ್ರಯಲ್ ಮಾಡಿದ್ವಿ. ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಜನರು ತಗೊಂಡಿರೋದ್ರಲ್ಲಿ ನಲವತ್ತೊಂದು ಸಾವಿರ ಮಕ್ಕಳು ಪಾಸ್ ಆದರು. ಅಂದ್ರೆ ನಾವು ಸೆಕೆಂಡ್ ಫಸ್ಟ್ ಸೆಕೆಂಡ್ ಮಾಡಿ ಸುಮಾರು ಒಂದು ಲಕ್ಷ ಜನರು ಮಕ್ಕಳನ್ನ ಪಾಸ್ ಮಾಡಿದ್ವಿ. ಇದು ಒಳ್ಳೆ ತೀರ್ಮಾನ ಹೌದಲ್ಲ? ಇಲ್ಲಾಂದ್ರೆ ಒಂದು ವರ್ಷ ಅವ್ರ ಮನೇಲಿ ಕುತ್ಕೊಳ್ಳೋರು, ಅಪ್ಪ ಅಮ್ಮನ ಕಾಟ, ಸೊಸೈಟಿಯಲ್ಲಿ ಗಲಾಟೆ, ತಪ್ಪು ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ, ಓದೋದ ಕಲಿಕೆನ ಬಿಟ್ಟು ಬಿಡ್ತಾರೆ. ಅದು ಮಾಡಬಾರ್ದು ಅಂತ ಈ ತರ ತೀರ್ಮಾನ ನಾವು ತಗೊಂಡಿರೋದು. ಅದ್ರ ಜೊತೆಗೆ ಈ ಸತಿಗೆ ಫಸ್ಟ್ ಎಕ್ಸಾಮ್ ಅಲ್ಲಿ ಆರು ಲಕ್ಷದ ಎಂಬತ್ತೊಂದು ಸಾವಿರ, ಸೊ ಐದು ಲಕ್ಷದ ಐವತ್ತೆರಡು ಸಾವಿರ ಜನರು ಪಾಸ್ ಆದರು. Second year P U C second exam ಅಲ್ಲಿ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ಜನರಲ್ಲಿ ಐವತ್ತೆರಡು ಸಾವಿರ ಜನರು ಪಾಸ್ ಆದರು. ಆ ಐವತ್ತೆರಡು ಸಾವಿರ ಜನರಲ್ಲಿ ಸುಮಾರು ನಮ್ಮ ಮಾರ್ಕ್ಸ್ ನ ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳಿ ಅದೊಂದು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಇದೆ. ಇನ್ನು ಉಳಿಕೆಯವರು ಫೇಲ್ ಆದವರು ಪಾಸ್ ಆಗಿದ್ದಾರೆ. ಈಗ ಸೆಕೆಂಡ್ ಎಕ್ಸಾಮ್ ಕೂಡ, third exam, third board exam ನ ಈಗ ಮತ್ತೆ ಮಾಡ್ತೀವಿ, ಮತ್ತೆ ತಗೊಳ್ಬೋದು, ಯಾರು ಫೇಲ್ ಆಗಿದ್ರೆ ತಗೊಳ್ಬೋದು. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಈ ಸತಿ ಡ್ರಾಪ್ ಔಟ್ ಆಯ್ತು, ತುಂಬಾ ಕಮ್ಮಿ ಬಂತು. ಯಾಕೆಂದ್ರೆ ಬರೀ ಫಿಫ್ಟಿ ತ್ರೀ ಪರ್ಸೆಂಟ್ ಒರಿಜಿನಲ್, ನಾವು ಟ್ವೆಂಟಿ ಪರ್ಸೆಂಟ್ ಕೊಟ್ಮೇಲೆ ಎಪ್ಪತ್ಮೂರು ಪರ್ಸೆಂಟ್ ಅಂತ ಹೇಳಿ ನಾವು ತಗೊಳ್ಳೋದು. ಯಾರು ಪಾಸ್ ಆಗಿದ್ದಾರೆ ಅವರಿಗೆಲ್ಲರಿಗೂ ಕೂಡ ನಿಮ್ಮ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ. ನೀವು ಸರ್ಕಾರದ ವತಿಯಿಂದ ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟರು ಎರಡು ಲಕ್ಷದ ಇಪ್ಪತ್ಮೂರು ಸಾವಿರ ಜನರು ರಿಜಿಸ್ಟರ್ ಮಾಡಿದ್ದಾರೆ. Can you believe it? ಎರಡು ಲಕ್ಷದ ಇಪ್ಪತ್ಮೂರು ಸಾವಿರ ಜನರು ಯಾಕೆ ಮಾಡಿದ್ರು ಗೊತ್ತಾ? ಅವ್ರ ತಂದೆ ತಾಯಿಯವ್ರು ಹೇಳಿರ್ತಾರೆ, ಟೀಚರ್ಸ್ ಹೇಳಿರ್ತಾರೆ, ಇಲ್ಲಪ್ಪ ನೀನ್ ಗ್ರೇಸ್ ಮಾರ್ಕ್ಸ್ ಅಲ್ಲಿ ಪಾಸ್ ಆಗಿದ್ಯಾ, ಹೇಗಿದ್ರು ಪಾಸ್ ಆಗಿದ್ಯಾ, ಮತ್ತೆ ಎಕ್ಸಾಮ್ ತಗೋ, ಅಲ್ಲಿ ಫೇಲ್ ಆದ್ರೂ ಏನಾಗೋದಿಲ್ಲ. ಮಕ್ಕಳು ಫ್ರೆಂಡ್ಲಿ ಮಾಡ್ಬೇಕು. ನಾನು ಹೇಳಿದ ಅರ್ಥ ಆಗ್ತಾ ಇದ್ದಾರೆ ಇದು. ಹೇಗಿದ್ರು ಪಾಸ್ ಆಗಿದ್ದಾರೆ, ಮತ್ತೆ they can take it. ಅದ್ರ ಜೊತೆಗೆ ನಮ್ಮ ಇಲಾಖೆಯಿಂದ ನೋಡಿ, ನಾವು ಫ್ರೀ ಕರೆಂಟ್ ಮಾಡಿದ್ವಿ. ಫ್ರೀ ಕರೆಂಟ್ ಯಾಕೆ ಮಾಡಿದ್ವಿ ಕೇಳಬೇಕು ಪ್ರಶ್ನೆ. ರೆಸ್ಪಾನ್ಸಿಬಲ್ ಪರ್ಸನ್, ನಾನ್ ರೆಸ್ಪಾನ್ಸಿಬಲ್ ಮಕ್ಕಳಿಗೆ ಎಜುಕೇಶನ್ ಕೊಡೋದಿಲ್ಲ. I will answer you. ಇದಕ್ಕೆ ಸ್ವಲ್ಪ ಡೇಟಾ. ಈಗ ನಾವು ಫ್ರೀ ಕರೆಂಟ್ ಕೊಡೋದು ಯಾಕೆ ಕೊಡ್ತೀವಿ? ಸ್ಕೂಲ್ಗಳು ಕೊಡಕ್ ಆಗ್ತಾ ಇಲ್ಲ ರೀ, ಬಿಲ್ ಕಟ್ಟಕ್ ಆಗ್ತಾ ಇಲ್ಲ ಸರ್ಕಾರದ ವತಿಯಿಂದ, ನಮ್ಮ ಇಲಾಖೆಯಿಂದ ಅಂತೇಳಿ ಫ್ರೀ ಕರೆಂಟ್ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು. ಫ್ರೀ ಕರೆಂಟ್ ಆದ್ಮೇಲೆ ಇದೇ ಟೀಚರ್ ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಅದು ನಿಮಗೆ ಮೇಲ್ದರ್ಜೆಗೆ ಬಂದ್ಬಿಡುತ್ತೆ, ಫೇಲ್ ಆಗೋದು ಕಮ್ಮಿ ಆಗುತ್ತೆ, ಮಕ್ಕಳಿಗೆ ವಿಶ್ವಾಸ ಬರುತ್ತೆ, ಆರ್ಥಿಕವಾಗಿ ಖರ್ಚು ಮಾಡೋದು ಬೇಡ. ಇಲ್ಲಾಂದ್ರೆ ಏನ್ ಮಾಡ್ಬೇಕು? ಸ್ಪೆಷಲ್ ಕ್ಲಾಸ್ ತಗೋಬೇಕು, ಟ್ಯೂಷನ್ ತಗೋಬೇಕು, ಹೌದಾ? ನೀವೆಲ್ಲ ಕಳಿಸ್ತಿರ್ತಾನೆ. ಬೆಸ್ಟ್ ಟೀಚರ್ಸ್ ಇದ್ದಾರೆ.
ಸರ್, ಈ ವರ್ಷ ಅದಕ್ಕಿಂತ ಮುಂಚೆ ಎಕ್ಸಾಮ್ ಸ್ಯಾಂಕ್ಟಿಟಿ ಮಾಡ್ಬೇಕು, ಕಾಪಾಡ್ಬೇಕಲ್ಲ, ಮಕ್ಳಿಗೆ ಚೆನ್ನಾಗಿ ಪಾಠ ಹೇಳ್ಕೊಡ್ಬೇಕಲ್ಲ, ಅದು ನಮ್ ನಮ್ ತಪ್ಪಾಗಿದೆ. ಈಗ ಅದನ್ನೇ ಜವಾಬ್ದಾರಿ ತಗೊಳ್ತಾರೆ. ನಾನು ಬಂದು ಟೆನ್ ಮಂತ್ಸ್ ಆಗಿದೆ ರೀ. ನನ್ನ ಇಲಾಖೆಗೆ ಅಷ್ಟೇ ಟೆನ್ ಮಂತ್ಸ್ ಆಗಿರೋದು. ನಾನು because ಮಿಡ್ಡಲ್ಲಿ ಬಂದಿರೋದು. ನಾನು ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನಾನು ಮಿನಿಸ್ಟರ್ ಆದದ್ದು. ಕರೆಕ್ಟ್ ಇವತ್ತೇ ಅನ್ಸುತ್ತಲ್ಲ, ಇವತ್ತು ಮೂವತ್ತಾ? ಓ, ಇವತ್ತೇ ಮಿನಿಸ್ಟರ್ ಆಗಿದ್ದು. ಇವತ್ತು ಮಿನಿಸ್ಟರ್ ಆಗಿದ್ದು ನೋಡಿ, ಒಂದು ವರ್ಷ ಆಗಿದೆ. ಇಷ್ಟೊಂದು ತಂದು ಬದಲಾವಣೆ ತಂದು ಇವರೆಲ್ಲ ಮಾಡಿದ್ರು. ನೀವು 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 ಮಾಧ್ಯಮದವರು ದಯವಿಟ್ಟು ಅವರವರ ಟೈಮಲ್ಲಿ ಏನೇನಾಗಿತ್ತು ಅಂತ ಹೇಳಿ.
ಸರ್, ಈ ಸರಿ.
ತಗೊಳಕ್ಕಾಗಲ್ಲ ಅಂತೇಳಿ ನಿಮ್ಮ ಪ್ರಶ್ನೆ ಏನಿದೆ, ಅದನ್ನ ಫಸ್ಟ್ ಟೈಮ್ ನಾವು ಈ ಟೈಮಲ್ಲಿ ಮಾಡಿರೋದ್ರಿಂದ, ಹೋದ ಸತಿ second year P U C ಮಾಡಿದ್ವಿ. ಈ ಸತಿ ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ I can't hold election exams. ಹೋದ ವರ್ಷದವರು ಹಂಗೆ ಆಗ್ಬಿಡ್ತು. ಒಂದು ಒಂದೂವರೆ ತಿಂಗಳು ಆದ್ಮೇಲೆ ಥರ್ಡ್ ಎಕ್ಸಾಮ್ಸ್ ಮಾಡಿದ್ರು. ಹಂಗಂದ ತಕ್ಷಣ ಅದಕ್ಕೋಸ್ಕರ ನಾನು ಮಾಡೋದಿಲ್ಲ ಅನ್ಕೊಂಡ್ರೆ ತಪ್ಪಾಗುತ್ತಲ್ಲ. ಸೊ ಈ ವರ್ಷ obviously we wanted to start little early, but ನಾನು ಈ ಎಲೆಕ್ಷನ್ ಇರೋದ್ರಿಂದ ಎಕ್ಸಾಮಿನೇಷನ್ ಅನಿವಾರ್ಯವಾಗಿ ಮುಂದೆ ಹಾಕಿರೋದು ಬಿಟ್ರೆ ಮುಂದಿನ ವರ್ಷದಿಂದ ಟೈಮ್ ಟೇಬಲ್ ಕರೆಕ್ಟ್ ಆಗಿರ್ತದೆ. ಮಕ್ಕಳು ಇದನ್ನು ಉಪಯೋಗ ಮಾಡಿಕೊಳ್ಳಿ. Just for that I.